ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. CS ಅಷ್ಟನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋ ಎಲ್ಲರಿಗೂ ಶೇರ್ ಮಾಡಿ. 2025ನೇ ಇಸವಿ ಜೂನ್ ತಿಂಗಳಲ್ಲಿ ಮಿಥುನ ರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ ಹಾಗೂ ಜೂನ್ ತಿಂಗಳಲ್ಲಿ ಗ್ರಹಗಳ ಸಂಚಾರವನ್ನು ಸ್ವಲ್ಪ ತಿಳ್ಕೊಳ್ಳೋಣ ಗೋಚಾರದಲ್ಲಿ. ವಿಶೇಷವಾಗಿ ಮಿಥುನ ರಾಶಿಯವರಿಗೆ ನಿಮ್ಮ ರಾಶಿಯಲ್ಲಿ ಬುಧ ಗುರು ಪ್ರಯಾಣವನ್ನು ಮಾಡ್ತಾರೆ ಮತ್ತು ಸಿಂಹರಾಶಿಯಲ್ಲಿ ಕುಜ ಕೇತು ಸಂಚಾರ ಮತ್ತು ಕುಂಭರಾಶಿಯಲ್ಲಿ ರಾಹು ಸಂಚಾರ, ಮೀನರಾಶಿಯಲ್ಲಿ ಶನಿ ಸಂಚಾರ, ಮೇಷರಾಶಿಯಲ್ಲಿ ಶುಕ್ರನ ಸಂಚಾರ ಹಾಗೂ ವ್ಯಯಭಾವದಲ್ಲಿ ರವಿ ಸಂಚಾರವನ್ನು ಮಾಡ್ತಾನೆ. ಹಾಗಾಗಿ ಈ ಗ್ರಹಗಳ ಸಂಚಾರದಿಂದ ಆಗುವ ಫಲಗಳ ಬಗ್ಗೆ ಜೂನ್ ತಿಂಗಳಲ್ಲಿ ನಾವು ವಿಶೇಷವಾಗಿ ತಿಳಿಯೋಣ. ಈ ಮಿಥುನ ರಾಶಿಯವರಿಗೆ ಬುಧ ಅಂದರೆ ನಿಮ್ಮ ರಾಶ್ಯಾಧಿಪತಿಯಾದ ಬುಧ ಸ್ವಕ್ಷೇತ್ರದಲ್ಲಿ ಸಂಚರಿಸೋದ್ರಿಂದ ಒಳ್ಳೆಯ ವಿದ್ಯಾವಂತರಾಗುವಂಥ ಯೋಗ, ವಿದ್ಯಾರ್ಥಿಗಳಿಗೆ ಬಹಳ ಉತ್ತಮವಾದ ಯೋಗ ಕೂಡಿದೆ. ಯಾರು ಮಿಥುನ ರಾಶಿಯವರು ವಿದ್ಯಾರ್ಥಿಗಳಿದ್ದೀರೋ ಅಂಥವರು ಹೆಚ್ಚು ಹೆಚ್ಚು ಪ್ರಯತ್ನವನ್ನು ಮಾಡಿದ್ರೆ ಒಳ್ಳೊಳ್ಳೆ ಯೋಗ ಸಿಗ್ತದೆ ನಿಮಗೆ. ಹೊಸ ಹೊಸ ಪ್ರಯತ್ನಗಳು ಕೈ ಹಿಡಿತದೆ. ನೀವೇನೇನು ಓದಬೇಕು ಅಂತ ಇಷ್ಟ ಅದೆಲ್ಲ ಸಿಗ್ತದೆ. ಉನ್ನತ ಸ್ಥಾನಮಾನಗಳನ್ನು ಪಡೆಯುವಂಥ ಯೋಗ ಭಾಳ ಚೆನ್ನಾಗಿದೆ. ವಿದ್ಯಾರ್ಥಿಗಳಿಗಂತೂ ಉತ್ಕೃಷ್ಟವಾದ ಜೀವನವಾಗಿರ್ತದೆ. ಮತ್ತು ಈ ಮಿಥುನ ರಾಶಿಯವರು ಯಾರು ವಿಶೇಷವಾಗಿ ಮನೆಯೊಳಗೆ ನಿಮ್ಮ ಕುಟುಂಬದಲ್ಲಿ ಪತ್ನಿ ಪುತ್ರರ ಸುಖವನ್ನು ಒಳ್ಳೆ ಲಭಿಸ್ತದೆ, ಅನುಕೂಲವಾಗ್ತದೆ. ಪತ್ನಿ ಪತ್ನಿಯರಲ್ಲಿ ಪ್ರೀತಿ, ವಿಶ್ವಾಸಗಳು, ಹೊಂದಾಣಿಕೆಗಳು, ಮಾತಿಗೆ ಬೆಲೆಗಳು ಇವೆಲ್ಲ ಬಹಳ ಕೂಡಿ ಬರ್ತದೆ ನಿಮಗೆ. ಅದನ್ನು ಸರಿಯಾಗಿ ಬಳಸ್ಕೊಳ್ಳಿ. ಮನೆಯಲ್ಲಿ ಕುಟುಂಬ ಆನಂದ, ಒಂದು ಶಾಂತಿ ನೆಲೆಸುವಂಥ ಯೋಗ ಭಾಳ ಚೆನ್ನಾಗಿದೆ. ಮಿಥುನ ರಾಶಿಯವರಿಗೆ ಭ್ರಾತೃಗಳು, ಅಣ್ಣ ತಮ್ಮಂದಿರು, ದಾಯಾದಿಗಳಿಂದ ಮೂಲಕ ವಿಪರೀತ ಖರ್ಚುಗಳು ಕಾಣ್ತಾ ಇದೆ. ಅಂದ್ಕೊಳ್ಳೋದಿಲ್ಲ, ಖರ್ಚುಟ್ಟು ಬಿಡ್ತಾವೆ ಅವ್ರ ಕಡೆಯಿಂದ. ಹಾಗಾಗಿ ಆ ಖರ್ಚಿನ ಬಗ್ಗೆ ಒಂದು ಗಮನವನ್ನು ಕೊಟ್ಕೊಳ್ಳಿ. ಸರ್ಕಾರ ಕೆಲಸವನ್ನು ಯಾರು ಮಾಡ್ತಾ ಇದ್ದೀರಾ ಮಿಥುನ ರಾಶಿಯವರು ಬಹಳ ಎಚ್ಚರದಿಂದ ಕೆಲಸ ಮಾಡಬೇಕಾಗ್ತದೆ. ಕಾರಣ ಏನು, ನಿಮಗೆ ಗುರು ಬದಲಾವಣೆಯಾಗಿ ಜನ್ಮದಲ್ಲಿ ಗುರು ಇರೋದ್ರಿಂದ ಗುರು ಬಲ ಬಹಳ ಕಡಿಮೆ ಇರ್ತದೆ, ಅಷ್ಟೊಂದು ಇರೋದಿಲ್ಲ. ಹಾಗಾಗಿ ಸರ್ಕಾರ ಕೆಲಸಗಳಲ್ಲಿ, ವ್ಯವಹಾರಗಳಲ್ಲಿ ಅತಿ ಜಾಗ್ರತೆ ಇರಬೇಕಾಗ್ತದೆ. ಸಾಲದ ವಿಚಾರದಲ್ಲಿ ಹೋಗಬಾರ್ದು. ಇವಾಗ ಸಾಲ ಗೀಲ ಕೊಡೋದು ಮಾಡೋದು ಮಧ್ಯಸ್ಥ ಕೆಲಸಗಳಿಗೆ ಹೋಗಬಾರ್ದು. ಈ ತಿಂಗಳಲ್ಲಿ ಆದಷ್ಟು ಯಾವ ವ್ಯವಹಾರ ಮಾಡೋಕ್ಕೂ ಹೋಗಬೇಡ್ರಿ, ನಷ್ಟವಾಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಹೊಸ ಬಿಸ್ನೆಸ್ಸು, ಹೊಸ ವ್ಯವಹಾರಗಳಲ್ಲಿ ಯಾವ ಕಾರಣಕ್ಕೂ ನೀವು ಹಾಕಬಾರ್ದು ಈ ತಿಂಗಳಲ್ಲಿ. ಮತ್ತು ನಿಮ್ಮ ರಾಶಿಗೆ ಕುಜನ ಅನುಗ್ರಹ, ಕುಜ ಅನುಗ್ರಹ ಶತ್ರು ಆಗಿದ್ದು ಮಿಥುನ ರಾಶಿಗೆ ಒಂದು ಅನುಗ್ರಹವನ್ನು ಮಾಡ್ತಾನೆ. ಯಾಕೆಂದರೆ ನಾನು ತೃತೀಯ ಸ್ಥಾನ ಸಂಚಾರ ಮಾಡ್ತಾ ಇರ್ತಾನೆ ನಿಮಗೆ. ಹಾಗಾಗಿ ಕುಜನ ಅನುಗ್ರಹದಿಂದ ಕೆಲವು ಸಲ ಅದೃಷ್ಟ ಕೈ ಹಿಡಿತದೆ. ಮತ್ತು ಹಣದ ಸಹಾಯಗಳು ಒದಗಿ ಬರ್ತದೆ. ಯಾರ ದುಡ್ಡು ಕಾಸು ಬೇಕು ಅಂದರೆ ಸಿಗುತ್ತದೆ ನಿಮಗೆ, ಸಾಲಗಳು ಸಿಗ್ತದೆ, ವ್ಯವಹಾರಗಳ ಅನುಕೂಲ ಆಗ್ತದೆ ಕುಜನಿಂದ. ಹಾಗೂ ಕುಜ ಚೆನ್ನಾಗಿರೋದ್ರಿಂದ ಸಣ್ಣ ಪುಟ್ಟ ಆಸ್ತಿಗಳನ್ನು ಮಾಡುವಂಥ ಯೋಗ ಚೆನ್ನಾಗಿದೆ. ನೋಡಿ, ಗುರುಬಲ ಇಲ್ಲ ನಿಮಗೆ, ಆದರೂ ಸಹ ಒಂದು ಶುಭ ಗ್ರಹ ಕುಜ ನಿಮಗೆ ಒಳ್ಳೆಯ ಫಲವನ್ನು ಕೊಡ್ತಾನೆ. ಹಾಗಾಗಿ ಸಣ್ಣ ಪುಟ್ಟ ಆಸ್ತಿಗಳನ್ನು ಮಾಡ್ಕೋಬೋದು. ಮತ್ತು ಮಾಡ್ರಿಂದ ನಿಮಗೆ ಪ್ರೇರಣೆ ಸಿಗ್ತದೆ, ಪ್ರೋತ್ಸಾಹ ಕೊಡ್ತಾರೆ ಜನ. ಸೊ ನೀವು ಒಬ್ಬರೇ ಮುನ್ನುಗ್ಗಲ್ಲ, ನಿಮ್ಮನ್ನು ನುಗ್ಗಿಸ್ತಾರೆ, ಅನುಕೂಲ ಮಾಡಿಕೊಡ್ತಾರೆ. ನೋಡಪ್ಪ, ಅಲ್ಲೆಲ್ಲ ಕಮ್ಮಿ ಸೈಟ್ ಇದೆ ಅಥವಾ ಕಮ್ಮಿ ಮನೆ ಸಿಗುತ್ತೋ ಅಂತ ಹೀಗೆ ನಾನಾ ರೀತಿಯೊಳಗೆ ಒಂದು ಸಹಾಯವನ್ನು ಸಿಗ್ತದೆ ಮತ್ತು ಪ್ರೋತ್ಸಾಹನ ಮಾಡ್ತಾರೆ. ಅದನ್ನು ಬೇಡ ಅನ್ಬೇಡಿ, ಯಾಕೆಂದರೆ ಅದು ವಿಶೇಷವಾಗಿ ಕೊಡುವಂಥ ಫಲ. ಗುರು ಬದಲಾವಣೆ ಆದರೂ ಒಳ್ಳೆ ಫಲವನ್ನು ಕೊಡ್ತಾನೆ. ಮನೆಯಲ್ಲಿ ಶಾಂತಿ ವಾತಾವರಣವಿರಲು ಪ್ರಯತ್ನಿಸ್ತೀರಿ, ಆ ಪ್ರಯತ್ನ ಒಳ್ಳೆ ಫಲ ಕೊಡ್ತದೆ. ಮತ್ತು ಆರೋಗ್ಯದಲ್ಲಿ ಸಣ್ಣ ತೊಂದರೆಗಳಾಗುವಂತಹ ಬೇರೆ ದೊಡ್ಡ ರೀತಿ ಯಾವುದು ಪ್ರಾಬ್ಲಮ್ ಬರೋದಿಲ್ಲ. ಮತ್ತು ಉದ್ಯೋಗದಲ್ಲಿ ನಿಮ್ಮ ಸೇವೆಯನ್ನು ಹಿರಿಯ ಅಧಿಕಾರಿಗಳು ಪರಿಗಣಿಸ್ತಾರೆ. ನೀವೇನು ಕಷ್ಟ ಬಿದ್ದು ಕೆಲಸ ಮಾಡಿದಿರಲ್ಲ, ಅದಕ್ಕೆ ಒಳ್ಳೆ ಫಲವನ್ನು ಅಧಿಕಾರಿಗಳು ಕೊಟ್ಟೇ ಕೊಡ್ತಾರೆ. ದೇವತಾ ಕಾರ್ಯಗಳಲ್ಲಿ, ಮಂಗಳ ಕಾರ್ಯಗಳಲ್ಲಿ ಭಾಗವಹಿಸುವಂಥ ಯೋಗವಿದೆ, ಅದನ್ನು ತಪ್ಪದೇ ಮಾಡಿ ಒಳ್ಳೆಯದಾಗ್ತದೆ. ಮತ್ತು ಈ ರಾಶಿಯ ಯಾರು ಮಿಥುನ ರಾಶಿಯ ಡಾಕ್ಟರ್ಸ್ ಇದ್ದೀರಿ ನೀವು, ಬಹಳ ಲಾಭದಾಯಕವಾಗಿರ್ತಾರೆ ಡಾಕ್ಟರ್ಗಳಿಗೆ. ಮಿಥುನ ರಾಶಿ ಡಾಕ್ಟರ್ಗಳಿಗಂತೂ ಬಹಳ ಒಳ್ಳೆಯ ಬೆಲೆ, ಗೌರವಗಳು, ಕೀರ್ತಿಗಳು, ಹಣದ ಸುರಿಮಳೆಗಳಾಗುವಂಥ ಭಾಳ ಚೆನ್ನಾಗಿ ಸಿಗ್ತಾ ಇದೆ ಮಿಥುನ ರಾಶಿಯಲ್ಲಿ ಇರುವಂಥ ಡಾಕ್ಟರ್ಗಳಿಗೆ. ಮತ್ತು ಯಾರು ವಿವಾಹಕ್ಕೆ ಪ್ರಯತ್ನ ಪಡ್ತಿದ್ದೀರಿ ಅಂಥವ್ರಿಗೆ ಸ್ವಲ್ಪ ವಿವಾಹಾದಿಗಳು ಕೂಡಿ ಬರುವಂಥ ಭಾಳ ಚೆನ್ನಾಗಿದೆ. ಮತ್ತು ಈ ರಾಶಿಯ ವ್ಯಕ್ತಿಗಳು ಹೊಸದಾಗಿ ಮನೆ ಅಥವಾ ದೇವಸ್ಥಾನಗಳನ್ನು ನಿರ್ಮಾಣ ಮಾಡುವಂಥ ಕಾರ್ಯಗಳಲ್ಲಿ ಸಫಲವಾಗ್ತೀರಿ. ಮನೆ ಕಟ್ಕೋಬೇಕು ಅಂದರೆ, ಅಥವಾ ಒಂದು ದೇವತಾ ಕಾರ್ಯ ಪ್ರತಿಷ್ಠೆ ಮಾಡಬೇಕು ಅಂದರೆ, ಸೊ ಧರ್ಮ ಕಾರ್ಯ ಮಾಡಬೇಕು ಅಂದರೆ ಈ ರೀತಿ ಪ್ರಯತ್ನ ಪಟ್ಟರೆ ಅದು ಸಫಲವಾಗ್ತದೆ ನಿಮಗೆ. ಮತ್ತು ಗುರುವಿನ ದೃಷ್ಟಿಯಿಂದ ನಿಮ್ಮ ಎಲ್ಲ ಕಷ್ಟಗಳ ಪರಿಹಾರ ಆಗ್ತದೆ. ಗುರು ದೃಷ್ಟಿ ಮೇಲೆ, ಆ ಗುರು ದೃಷ್ಟಿನೂ ಚೆನ್ನಾಗಿದೆ, ಹಾಗಾಗಿ ಮನೆಗೇ ಆಗುವಂಥ ಚೆನ್ನಾಗಿದೆ. ಗುರುಬಲ ಇಲ್ಲ ಅಂತೀವಿ ಅಷ್ಟೇ, ಆದರೆ ಗುರುವಿನ ದೃಷ್ಟಿಯ ಮೇಲೆ ನಿಮಗೆ ಫಲವನ್ನು ನೋಡಿದಾಗ ಎಲ್ಲ ಸಮಸ್ಯೆಗಳ ಪರಿಹಾರವಾಗ್ತದೆ. ಮತ್ತು ಗಂಡ ಹೆಂಡತಿ ಸಂಸಾರ ಬಹಳ ಉನ್ನತವಾಗಿ ಗೌರವದಿಂದ ಬಾಳ್ತೀರಿ. ಮಿಥುನ ರಾಶಿಯು ನಿಮ್ಮ ಸಂಸಾರಕ್ಕೆ ಒಳ್ಳೆಯ ಹೆಸರು ಬರ್ತದೆ. ಮತ್ತು ನೀವು ಉದ್ಯೋಗದಲ್ಲಿ ಹಾಗೂ ವ್ಯವಹಾರಗಳಲ್ಲಿ ಮುಂದಿನ ದಿನಗಳಲ್ಲಿ ಭವಿಷ್ಯದಲ್ಲಿ ಉನ್ನತ ಅಧಿಕಾರವನ್ನು ಪಡಿತೀರಿ. ಉದ್ಯೋಗದಲ್ಲಿ ಇವಾಗ ಆಗೋದಿಲ್ಲ ನಿಮಗೆ, ಮುಂದೆ ಯೋಗ ಇದೆ, ಆ ಯೋಗದಲ್ಲಿ ಒಂದು ಬಡ್ತಿಗಳಾಗುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ. ಮತ್ತು ಉನ್ನತ ಅಧಿಕಾರ ಸಿಗುವಂಥ ಚೆನ್ನಾಗಿದೆ. ನಿಮ್ಮ ಜೀವನದ ಹೊಸ ತಿರುವುಗಳು ಪ್ರಾರಂಭ ಆಗ್ತದೆ. ಈಗ ನಾನಾ ರೀತಿಯಲ್ಲಿ ಚೇಂಜ್ ಆಗ್ತದೆ. ಈಗ ಗುರು ಬದಲಾವಣೆ ಆಗಿರೋದ್ರಿಂದ, ರಾಹು ಬದಲಾವಣೆ ಆಗಿರೋದ್ರಿಂದ ನಾನಾ ರೀತಿ ಬದಲಾವಣೆ ಆಗ್ತದೆ. ನಿಮ್ಮ ನಿಮ್ಮ ಒಳ್ಳೆತನ, ವ್ಯವಹಾರಗಳು, ಒಳ್ಳೆ ಕೆಲಸ ಕಾರ್ಯಗಳು, ಈ ಥರ ಯಾವುದು ಪಾಸಿಟಿವ್ ಕೆಲಸಗಳಿಗೆ ಆ ರೀತಿಯೊಳಗೆ ತಿರುಗ್ತದೆ. ಸೊ ಹಾಗಾಗಿ ಅದನ್ನು ಮುಂದುವರಿಸ್ಬೋದು. ಮತ್ತು ಈ ಮಿಥುನ ರಾಶಿಯವರು ಯಾರ್ಯಾರು ಹೋಟೆಲ್ ನಡೆಸ್ತಾ ಇದ್ದೀರಿ, ಪ್ರಾವಿಷನ್ ಸ್ಟೋರ್ ನಡೆಸ್ತಾ ಇದ್ದೀರಿ, ಮತ್ತು ಸ್ತ್ರೀ ಸಂಬಂಧವಾದ ವ್ಯಾಪಾರ ಮಾಡ್ತಾ ಇದ್ದೀರಿ, ಈ ಬೆಳ್ಳಿ ಬಂಗಾರ ವ್ಯಾಪಾರ ಮಾಡ್ತಾ ಇದ್ದೀರಿ, ಹಾಗೂ ಅಲಂಕಾರ ವಸ್ತು ವ್ಯಾಪಾರ ಮಾಡ್ತಾ ಇದ್ದೀರಿ, ಮತ್ತು ಚಲನಚಿತ್ರಗಳಲ್ಲಿ ಯಾರು ಮಾಡ್ತಾ ಇದ್ದೀರಿ, ಮಾಡ್ಕಂಥವ್ರಿಗೆ ಅಧಿಕವಾದ ಧನಲಾಭಗಳಾಗುವಂಥ ಚಾನ್ಸಸ್ ಚೆನ್ನಾಗಿದೆ, ಹೆಚ್ಚು ಲಾಭಗಳಾಗುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ. ಮತ್ತು ಇದೊಂದು ಯೋಗ. ಅದು ಯಾಕೆ ಯೋಗ ಅಂದರೆ ಬುಧ ಗುರು ಸಂಯೋಗ ಲಗ್ನ ರಾಶಿ ಒಳಗೆ ನಿಮಗೆ, ಮತ್ತು ಗುರುವಿನ ದೃಷ್ಟಿ ಒಂದು ಫಲ ಇದೆ, ಯಾವ ರೀತಿ ಭಯಪಡೋ ಅವಶ್ಯಕತೆ ಇಲ್ಲ. ಮತ್ತು ಏನಂದ್ರೆ ಈಗ ಪರೀಕ್ಷೆ ನಿಮಗೆಲ್ಲರಿಗೂ ಅಷ್ಟೇ, ಮಿಥುನ ರಾಶಿಯವರಿಗೆ ಬಂದಿರುವಂಥ ದುಡ್ಡು ಕಾಸು ಹಣವನ್ನು ಹೇಗೆ ಉಳಿಸ್ಕೊಂಡು ಹೋಗ್ತೀರಿ, ಹೇಗೆ ನಡ್ಸ್ಕೊಂಡು ಹೋಗ್ತೀರಿ ಅಂತ ಪರೀಕ್ಷೆ ಅಷ್ಟೇ, ಅದನ್ನು ಉಳಿಸ್ಕೊಳ್ಳಿ. ಮತ್ತು ಈ ರಾಶಿಯ ಈ ನ್ಯಾಯಾಧೀಶರು ಯಾರಿದ್ದೀರಿ, ವಕೀಲರು ಯಾರಿದ್ದೀರಿ, ವಿವಾದಗಳಲ್ಲಿ ಜಯವನ್ನು ಸಂಪಾದನೆ ಮಾಡ್ತೀರಿ. ಲಾಯರ್ಸು ಯಾರ್ಯಾರು ಮಿಥುನ ರಾಶಿ ಲಾಯರ್ ಇದ್ದೀರೋ ಎಲ್ಲ ಕೇಸು ಗೆದ್ಕೊಂಬರ್ತೀರಿ ನೀವೆಲ್ಲ. ಯಾರ್ಯಾರು ನ್ಯಾಯಾಧೀಶರಿರೋ ಒಳ್ಳೊಳ್ಳೆ ತೀರ್ಪುಗಳನ್ನು ಕೊಡ್ತೀರಿ ನೀವೆಲ್ಲ ಮಿಥುನ ರಾಶಿಯವರು. ಯಾವುದೇ ಕಾರಣಕ್ಕಲ್ಲಿ ಮೋಸ ವಂಚನೆ ಬರಲ್ಲ ನಿಮ್ಮಲ್ಲಿ. ನೇರ ಮುನ್ನುಡಿ, ನೇರವಾಗಿ ಮಾತಾಡಿ ವ್ಯವಹಾರ ಮಾಡಿ ಲಾಭವನ್ನು ಮಾಡ್ತೀರಿ. ಹಾಗೂ ಒಳ್ಳೆ ಗೌರವ ಸಂಪಾದನೆ ಮಾಡ್ತೀರಿ, ಹಣವೂ ಬರ್ತದೆ, ಗೌರವವೂ ಬರ್ತದೆ. ಮತ್ತು ಜನಪ್ರಿಯತರಾಗ್ತೀರಿ, ಜನಕ್ಕೆ ಬಹಳ ಪ್ರೀತಿ ಹತ್ರ ಆಗ್ತೀರಿ. ಲಾಯರ್ಸು, ಜಡ್ಜಸ್ ಇವರೆಲ್ಲ ಬಹಳ ಜನಕ್ಕೆ ಪ್ರಿಯರಾಗ್ತೀರಿ. ಸೊ ನಿಮ್ಮ ಮಾತು, ನಿಮ್ಮ ನಡವಳಿಕೆ ಇನ್ನೊಬ್ಬರಿಗೆ ಸ್ಫೂರ್ತಿದಾಯಕವಾಗಿರ್ತದೆ. ಮತ್ತು ಇದು ಯಾಕಾಗ್ತದೆ ನಿಮಗೆ ಅಂದರೆ ಶುಕ್ರನ ಅನುಗ್ರಹ. ಶುಕ್ರ ಬಂದು 11ನೇ ಸ್ಥಾನಕ್ಕೆ ಕೂತಿರ್ತಾನೆ. ಹಾಗಾಗಿ ಈ ವ್ಯಕ್ತಿಗಳಿಗೆ, ಈ ವ್ಯಾಪಾರಸ್ಥರಿಗೆ, ಇಲ್ಲಿ ವ್ಯವಹಾರ ಮಾಡುವಂಥವ್ರಿಗೆಲ್ಲ ಭಾಳ ಉತ್ತಮ ಫಲವನ್ನು ನಿರೀಕ್ಷಣೆ ಮಾಡ್ಬೋದು. ಮತ್ತು ಪ್ರಯಾಣಗಳು ಹೆಚ್ಚಾಗಿರ್ತದೆ, ಹೋಗಿ ಬರಬೇಕಾದ ಟೂರಿಗಳು. ಮತ್ತು ಒಳ್ಳೆಯ ಆಸ್ತಿಯನ್ನು ಸಂಪಾದನೆ ಮಾಡುವಂಥ ಯೋಗ ವಿಶಿಷ್ಟವಾಗಿ. ಮತ್ತು ಅಪರಿಚರಿಂದ ನಿಮ್ಗೆ ಗೊತ್ತೇ ಇರೋದಿಲ್ಲ ಅಂಥವ್ರ ಹತ್ರ ಅವರು ಸಹ ನಿಮಗೆ ಸಹಾಯವನ್ನು ಮಾಡ್ತಾರೆ, ಹಣ ಸಹಾಯ ಮಾಡ್ತಾರೆ ಬೇಕು ಅಂದರೆ ಮಿಥುನ ರಾಶಿಯವರಿಗೆ. ಸೊ ಹಾಗಾಗಿ ನಿಮ್ಮ ಮಾತಿಗೆ ಒಳ್ಳೆ ಕಿಮ್ಮತ್ತು, ಬೆಲೆ ಬರ್ತದೆ. ನಿಮ್ಮ ಕುಟುಂಬವನ್ನು, ಫ್ಯಾಮಿಲಿಯನ್ನು ಬಹಳ ಉನ್ನತ ಮಟ್ಟಕ್ಕೆ ತರ್ತೀರಿ ನೀವೆಲ್ಲ, ಯಾವುದೇ ಕಾರಣಕ್ಕೂ ಕೆಳಗೆ ಬರೋಕ್ಕೆ ಬಿಡೋದಿಲ್ಲ. ಮತ್ತು ಧರ್ಮ ಕಾರ್ಯಗಳನ್ನು ಆದಷ್ಟು ಶ್ರದ್ಧೆಯಿಂದ ಆಚಾರ ಮಾಡಿ, ಶ್ರದ್ಧೆ ಇರಬೇಕು, ಕೇರ್ಲೆಸ್ ಮಾಡಬೇಡಿ. 10ನೇ ಮನೆಯೊಳಗೆ ಶನಿ ಕೂತಿದ್ದಾನೆ ನಿಮಗೆಲ್ಲರಿಗೂ. ಎಷ್ಟು ಆಲಸ್ಯ ಮಾಡ್ತೀರಿ, ಎಷ್ಟು ನಿಧಾನ ಮಾಡ್ತೀರಿ ಅಂತಹವರಿಗೆ ಯಾವ ಇಂಪ್ರೂವ್ಮೆಂಟು ಆಗೋದಿಲ್ಲ. ನಿಮ್ಮ ನಿಮ್ಮ ಜವಾಬ್ದಾರಿಗಳನ್ನು ಅರಿತುಕೊಳ್ಳಿ. ಉದ್ಯೋಗಸ್ಥರಾಗಿರಲಿ, ವ್ಯಾಪಾರಸ್ಥರಾಗಿರಲಿ, ಕೆಲಸ ಕಾರ್ಯ ಮಾಡುವಂತಹವರು, ವ್ಯವಹಾರ ಮಾಡುವಂತಹವರು, ಜವಾಬ್ದಾರಿತವಾಗಿ ನಿಮ್ಮ ನಿಮ್ಮ ಕೆಲಸವನ್ನು ನೀವೇ ಮಾಡಬೇಕು. ಅವರಿಗೆ ಇವರಿಗೆ ಬಿಟ್ಟುಕೊಟ್ರೆ ಅವಮಾನಗಳಾಗ್ಬಿಡ್ತದೆ. ಕಾರಣ 10ನೇ ಮನೆ ಶನಿ, ನಿಮ್ಮ ಕಷ್ಟಕ್ಕೆ ತಕ್ಕ ಫಲ, ಕಾರಣ ನಿಮ್ಮ ಕಷ್ಟಕ್ಕೆ ತಕ್ಕ ಧನ ಲಾಭಗಳಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಹಾಗಾಗಿ ಜೂನ್ ತಿಂಗಳಲ್ಲಿ ವಿಶೇಷವಾಗಿ ಯಾರು ಮಿಥುನ ರಾಶಿಯವರಿದ್ದೀರಿ, ಆದಷ್ಟು ಶನೇಶ್ವರನ ಪೂಜೆಯನ್ನು ಮಾಡುವಂತಹದ್ದು, ಎಳ್ಳೆಣ್ಣೆ ದಾನ ಕೊಡುವಂತಹದ್ದು, ಮತ್ತು ಮನೆಯೊಳಗೆ ದೇವರ ದೀಪವನ್ನು ಹಚ್ಚುವಂಥ, ಎಳ್ಳೆಣ್ಣೆ ದೀಪವನ್ನು ಹಚ್ಚುವಂತಹದ್ದು, ಇವೆಲ್ಲವನ್ನು ಯಾರು ಎಷ್ಟು ಮಾಡ್ತೀರಿ. ಶನೇಶ್ವರನ ದೇವಸ್ಥಾನಕ್ಕೆ ಹೋಗಲೇಬೇಕು ಅಂತ ಏನಿಲ್ಲ ನಿಮಗೆಲ್ಲ. ಮನೆಯೊಳಗೆ ಕೂತ್ಕೊಂಡು ನಿಮ್ಮ ಕುಲದೇವರಿಗೆ ಎಳ್ಳೆಣ್ಣೆ ದೀಪವನ್ನು ಹಚ್ಚಿದ್ರೆ ಸಾಕು, ಅಷ್ಟು ಫಲ ಸಿಗುತ್ತೆ. ಹಾಗಾಗಿ ಈ ತಿಂಗಳಲ್ಲಿ ಪೂರ್ಣವಾಗಿ ಪ್ರತಿನಿತ್ಯ ಬೆಳಗ್ಗೆ ಸಾಯಂಕಾಲ 2 ದೀಪವನ್ನು ಯಾರು ನಿಮ್ಮ ಕುಲದೇವರಿಗೆ ಹಚ್ಚುತ್ತೀರಿ ಅಂಥವರಿಗೆ ಎಲ್ಲ ಕಟ್ಟಡ ಪರಿಹಾರವಾಗ್ತದೆ. ಯಾವುದೇ ರೀತಿಯಾಗಿ ತೊಂದರೆಗಳು ಬರೋದಿಲ್ಲ. ನಮಸ್ಕಾರಗಳು.